ಮಳೆ ಪ್ರಮಾಣ ಕುಂಠಿತ ಆಗಿದೆ. ರೈತರೆಲ್ಲರೂ ಸಂಕಷ್ಟಕ್ಕೆ ಸಿಲುಕ್ತಾ ಇದ್ದಾರೆ. ಕೊಳವೆ ಬಾವಿಗಳ ಅಂತರ್ಜಲ ಕೆಳಗಡೆ ಹೋಗ್ತಾ ಇದಾವೆ. ಕೆರೆ ಕುಂಟೆಗಳಲ್ಲಿ ನೀರಿನ ಅಭಾವ ಜಾಸ್ತಿ ಇದೆ. ಅದೇ ಕಾಲಕ್ಕೆ ಬೇಸಿಗೆ ಕೂಡ ಈ ಸರಿ ಏಪ್ರಿಲ್ನಲ್ಲಿರ್ತಕ್ಕಂಥ ಬೇಸಿಗೆ 28ರಿಂದ 32 ಡಿಗ್ರಿಗಳು ಸೆಲ್ಸಿಯಸ್ ತಾಪಮಾನಕ್ಕೆ ಹೋಗಿದ್ದಾವೆ. ಆದ್ರಿಂದ ನಮ್ಮ ಮಾವಿನ ತೋಟದಲ್ಲಿ ಮಾವಿನ ಮರಗಳಲ್ಲಿ ಇರ್ತಕ್ಕಂಥ ಹೂವೆಲ್ಲ ಉದುರೋಗಿದ್ದಾವೆ. ಕೆಲವು ಕಾಯಿಗಳು ಮಾತ್ರ ಏನೋ ನೆರಳಲ್ಲಿರ್ತಕ್ಕಂಥ ಈ ಕಾಯಿಗಳು ಕಚ್ಕೊಂಡಿದ್ದಾವೆ. ಆದರೆ ಈ ಒಂದು ಏಪ್ರಿಲ್ ತಿಂಗಳು ದಾಟಿ ಮೇ ತಿಂಗಳಲ್ಲಿ ಮಳೆ ಬಂದಿದ್ದ ಕಾರಣ ಈ ತಾಪಮಾನಕ್ಕೂ ಆ ಮಳೆ ಏನು ಯಥೇಚ್ಛವಾಗಿ ಮಳೆ ಬಾರದ ಇರೋ ಕಾರಣಕ್ಕೆ ಹುಡುಕು ಬಿಸಿ ತಾಪಮಾನ ಜಾಸ್ತಿಯಾಗಿ ಇರ್ತಕ್ಕಂಥ ಕಾಯಿ ಪಿಂದಿಗಳೆಲ್ಲ ಉದುರೋಗ್ತಾ ಇದ್ದಾವೆ. ಆದ್ರಿಂದ ಘನ ಸರ್ಕಾರ ರೈತರಿಗೆ ಸೂಕ್ತ ಪರಿಹಾರ ಕೊಡಬೇಕಾಗಿ ತಮ್ಮಲ್ಲಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀವಿ.
ಮೊದಲು ಹೂವಲ್ಲಿ ಚೆನ್ನಾಗಿ ಬಂತು. ಈಗ ಅದು ಏನಂತಂದ್ರೆ ಉಡ್ಕೊಯ್ದ್ಬಿಟ್ಟು ಎಲ್ಲಾನು ಹೂವು ರಾಲಿ ಆಗ್ಬಿಡ್ತು. ಈಗ ಏನ್ ಮಾಡೋಕ್ಕೂ ಆಗ್ತಾ ಇರಲ್ಲ. ಸ್ವಲ್ಪ ಪಿಂಜೆ ಇತ್ತು, ಆ ಪಿಂಜೆ ಬಿಸಿಲು ವಿಪರೀತ ವೀಟು, ಆ ವೀಟ್ಗೆಲ್ಲ ಪಿಂಜೆ ರಾಲಿ ಬಿಡ್ತು. ಸ್ವಲ್ಪ 1 ರೂಪಾಯಲ್ಲಿ ಒಂದು 4 ಆಣಿ ಭಾಗ ಪರಿಹಾರ ಇತ್ತು. ಅದು ಮಳೆ ಬಂದ್ಬಿಟ್ಟು ಗಾಳಿ ಮಳೆ ಬಂದು ಎಲ್ಲ ತುಂಬಾ ಲಾಸ್ ಆಗಾಯ್ತು ಸರ್. ಲಾಸ್ಟ್ ಇಯರೇ 2 ಲಕ್ಷಕ್ಕೆ ಕೊಟ್ಟಿದ್ವಿ, ಈ ಸಾರಿ ಒಂದು 2.5 ಲಕ್ಷ ಕೊಟ್ಟಿದ್ವಿ. ಫಸಲು ಚೆನ್ನಾಗಿತ್ತು, ಕೊಟ್ಟಿದ್ವಿ. ಈಗ ಪಾಪ ಶಾನ ತುಂಬಾ ಅವ್ರಿಗೂ ಲಾಸ್ ಆಗಿದೆ, ನಮಗೂ ಲಾಸ್ ಆಗಿದೆ. ತೆಗ್ದು ಹಿಂಗ್ ಕೊಡೋದು ಅಮೌಂಟು ಯಾರು ಕೊಡೋಕ್ಕೂ ಆಗಲ್ಲ. ಅವ್ರಿಗೆ ಪಾಪ ಲಾಸ್ ಆಗ್ಯದ, ನಮ್ಗೆ ಹೆಂಗ್ ಕೊಡೋದು ಆಗಲ್ಲ ಸರ್. ಹಂಗೆ ಕೊಡಕ ಏನೋ ಸರ್ಕಾರ ಏನೋ ಪರಿಹಾರ ಕೊಟ್ರೆ ಏನೋ ಕೊಡ್ಬೋದು, ಇಲ್ಲ ಅಂದ್ರೆ ನಾವೇನ್ ಮಾಡೋಕ್ಕಾಗಲ್ಲ ಸರ್. ನಮ್ಗೆ ತುಂಬಾ ಕಷ್ಟ ಆಗಿದೆ.